ಹನಿ ಮೇಲೆ ಸ್ವಲ್ಪ ಹಿಟ್ಟು ಮಾತ್ರ ಒಂದು ತೆಕ್ಕಿ ಬಡ್ದ ನೋಡ. ಅದು ಹೆಂಗ್ ಮಾಡುದು?
ಅದು ಮನ್ಕೊಂಡಿದ್ದು ತೆಗಿ ಹಂಗೆ.
ಏ ಬರ್ಬೋಣ.
ನಿಂದಿ ಎಲ್ಲಿಗೆ?
ಏನೋ ಹೇ.
ಇಡಿಯತ್ತಮ್ಮ.
ತಿಂದಿನ ತಿನ್ರಿ ನೀವು.
ಇದನ್ ತಿನ್ರಿ ನೀವು, ಹಂಗನ್ನೋದು ಕೈ ಮಾಡೋದು.
ಇಬ್ರು ತೋರಿ ಅದ್ರಾಗ.
ಅವ್ರು ತೋ ಅಂತಂದ್ರಿ.
ಕಾರ್ಚಿಕಾಯಿ ಮಾಡೋದೆಲ್ಲ ಮುಗೀತ್ರಿ. ಸ್ವಲ್ಪ ಹಣ್ಣಿದ್ದು, ಸ್ವಲ್ಪ ಕಗ್ಗಿದ್ದು, ಸೀತಾಪತ್ಲಕಾಯಿನೂ ಹಣ್ಣಾಗಿದ್ದು, ಹಾಗಾಗಿ ಅವು ಯಾವ್ಯಾವ ಹಣ್ಣಾಗಿದ್ದು ಎಲ್ಲ ತಿಂದ್ವಿ. ಇನ್ನು ಹಣ್ಣು ಆಗೋದೆಲ್ಲ ಕವರ್ನಾಗ ಕಟ್ಟಿಟ್ವಿ. ನಾವು ಆ ಕೆಲಸ ಮಾಡೋಷ್ಟರಲ್ಲಿ ಇವರಿಬ್ಬರು ಅಕ್ಕ ತಂಗಿಯರು ಸೇರಿಬಿಟ್ಟು ಕಾರ್ಚಿಕಾಯಿ ಎಷ್ಟಾಗ್ಯಾವ ಅಂತೇಳಿ ಒಂದಲ್ಲ 3 ಸತಿ ಕೌಂಟ್ ಮಾಡಿ ಡಬ್ಬಿ ತುಂಬಿಟ್ರು. ಒಂದು ಸತಿ ಅಕ್ಕ ಎಣ್ಸೋದು, ಒಂದು ಸತಿ ತಂಗಿ ಎಣ್ಸೋದು, ಈ ಥರ ಮಾಡಿ ಫೈನಲ್ ಆಗಿ ಎಣ್ಸಿ ಡಬ್ಬಿ ತುಂಬಿಟ್ರು. ಇಷ್ಟೊಂದು ಕರ್ಚಿಕಾಯಿ ಆಗ್ಯಾವ. ಇನ್ನು ನೆಕ್ಸ್ಟ್ ಚಕ್ಲಿಗೆ ರೆಡಿ ಮಾಡ್ಕೊಂಡಿವ್ರಿ. ಬರ್ರಿ ಚಕ್ಲಿ ಮಾಡೋಣಂತ.
ಎದಕ್ಕೆ ರೀ?
ಸೀರಿಯಲ್ ಶೂಟಿಂಗ್ ಐತಿ ಇವತ್ತು.
ಅದು ಯಾವ್ದು ರೀ?
ಸೀರಿಯಲ್ ಹೆಸರು ಗೊತ್ತಾಗಿಲ್ಲ.
ಇವತ್ತು ಕೇಳ್ರಿ ಅದ್ರದ್ದು.
ಸೀರಿಯಲ್ ಹೆಸರು ರಿಲೀಸ್ ಮಾಡಿಲ್ಲ.
ಓಹೋ.
ಯಾರಿಗೆ ಅಡ್ಮಿಟ್ ಮಾಡಿ ಬಂದಿದ್ದೆ ಒಬ್ರಿಗೆ, ಆರಾಮ ಇದ್ದಿದ್ದಿಲ್ಲ, ಅದಕ್ಕೆ ಅರ್ಧಕ್ಕೆ ನಿಂತದ ಇವತ್ತು ಸೀರಿಯಲ್ ಶೂಟಿಂಗ್.
ಸೀರಿಯಲ್ ಹೆಸರು ಗೊತ್ತಾ?
ಓ ವಾವ್.
ಹೋಗ್ಬೇಕು ಇವತ್ತು. ಹಾಂ, ಉರಿ ಕಮ್ಮಿ ಮಾಡಿ ಈಗ, ಉರಿ ಕಮ್ಮಿ ಮಾಡು. ಎಣ್ಣೆ ಕಾದ್ಮೇಲೆ ಒಟ್ಟ ಉರಿ ಜಾಸ್ತಿ ಇರಬಾರ್ದು. ಅವಾಗೆ ಚಕ್ಲಿ ಪೂರ ಮೆತ್ತಗಾಗ್ಬಿಡ್ತಾವ. ನೀರ್ ಹಾಕ್ಬೇಡ, ಹೊರಗೆ ಎಳಿ ಉರಿ.
ಕಲುಂ ಕುಂ ಕಲುಂ ಕುಲುಂ.
ಲೈಟ್ ಹಾಕಿ ಅಪ್ಪ, ಮೊದ್ಲೇ ಕತ್ತಲದ. ಯಾಣೆ ಮಗ ಹುಟ್ಟದಿ.
ಅದ ಇನ್ನೊಂದು ಪೀಸ್ ಇತ್ತು ನೋಡ್ರಿ. ಚಕ್ಲಿ ಮಾಡಕತ್ತ, ಚಕ್ಲಿ ಚಕ್ಲಿ.
ಅವ್ರಿಗೇನು ಗೊತ್ತಾಗಲ್ಲ ಆ ಚಕ್ಲಿ ಏನಲ್ಲ ಅದು ಗೊತ್ತಾತಲ್ಲ ಅವ್ರಿಗೆ. ಆ ಚಕ್ಲಿ ಏನು ಕರ್ದಂಟತ್ತಾರ ಅದಕ್ಕೆ.
ಮುಸಿ ಎದಕ್ಕೆ ಹಾಕದ್ರಿ? ಮೊಸಿ.
ಇಲ್ಲ ಇಲ್ಲ, ಚಕ್ಲಿನೇ ಅಂತಾರ ಅದಕ್ಕೆ.
ಮೊಸಿ ಎದಕ್ಕೆ ಹಾಕದ್ರಿ? ಕರ್ದಿ ಏ ಒಂದೇ
ಟ್ರೈ ಮಾಡ್ರಿ ನೀವು.
ನಿನ್ನ ಹೆಣ್ ತೋರ್ತಾಳ ಮುಂದೆ ಕೂತ್ ಟ್ರೈ ಮಾಡ್ರಿ ಅವಾಗ. ಫ್ರೀ ಕೂತಿರ್ತೀರಿ ಅವಾಗ. ನಮಗೆ ಟೈಮ್ ಇಲ್ಲ ಟ್ರೈ ಮಾಡಕ್ಕೆ.
ಹಾ.
ನೀವು ಮಾಡ್ರಿ ಪ್ರಯತ್ನಗಳು. ಎಲ್ಲಿ ಕಟ್ನೇರ್ ಹರ್ಲಿ ಆಗತ್ತಾವ ನಮಗೆ. ಇನ್ನ ಮಾಡೇ ಇಲ್ಲ ಏನು, ಎರಡನೇ ಸಸಿ ಹಾಕಿ ನೀನ ಇರ್ಲಿ. ಪೂರಾ ಕಮ್ಮಿನೂ ಮಾಡ್ಬೇಡ, ಪೂರಾ ಇದನ್ನು ಮಾಡ್ಬೇಡ.
ಕೈ ಹಾಕು, ಕೈ ಆರ್ಸು. ಹಾಕು, ಕೈ ಹಾಕಿ ಕೈ ಆರ್ಸು.
ಗ್ಯಾಸ್ ಅದೇನ್ರಿ ವಿಡಿಯೋ ಮಾಡ್ಲಕ್ಕ? ಕಟ್ಟಿಗೆ ಹೆಂಗ ಖನತ ಒಂದು ಸಣ್ಣದ ಆಗದೇ ಅದಪ್ಪ ಅದು.
ಅದಕ್ಕೆ ಕೈ ಹಾಕಿ ಕೈ ಆಡ್ಸು ಅದಕ್ಕೆ.
ಒಂದು ಕೆಂಪು ಕಲರ್ ಬರ್ನ ತೆಗಿ, ಚಂದ ಕರಿಬೇಕು ಅವು. ಇಲ್ಲಿಕಂದ್ರೆ ಏನಂತ ಗೊತ್ತಾನು, ಒಳಗೆ ಹಸಿ ಉಳ್ದು ಬಿಡ್ತಾವ, ಮ್ಯಾಲ ಇದು ಆಗಿಬಿಡ್ತಾವ, ಕರ್ರಗಾಗ್ಬಿಡ್ತಾವ. ಎಣ್ಣೆ ಭಾಳ ಕಾಯ್ತಂದ್ರೆ.
ಕೆಂಪು ಕರ್ನಾಟಕ ಎಣ್ಣೆ ಎಲ್ಲ ಕಲಸಾಗಿರ್ತದ, ಅಲ್ಲಿ ಎಲ್ಲಿ ಮಾಡೋದು.
ಆಟ ಆಡತ್ತೀರಿ ಏನ್ರಿ?
ನೋಡ ಕೂತು ಗಂಗಾವಿ ಇಂಥದ್ದು ದೊಡ್ಡದಿತ್ತು ಚಕ್ಲಿ. ಇದು ಮಾಡೋದು, ಸೇವಾ ಮಾಡೋದು, ಸೇವಾ ಮಾಡ್ತಿದ್ಲ ಕಾಯಿ ಕೂತು ಕಡ್ಲಿ ಹಿಟ್ಟಿನ ಸೇವಾ.
ಯಾರವರು? ಏನಾಟ ಆಡುದು?
ಹಾಂ, ಇದಕ್ಕೆ ದೊಡ್ಡ ಇರ್ತಾವ, ಏನೋ ದೊಡ್ಡ ಬರ್ತಾವ, ಇಟ್ಟು ದೊಡ್ಡ ಬರ್ತಾವ ಗೊತ್ತದ, ಇಟ್ಟು ದೊಡ್ಡ ಇರ್ತಾವ, ಇಟ್ಟು ಹತ್ರ ಇರ್ತಾವ.
ಹ್ಞೂ, ಅಟ್ಟಿಟ್ಟು ದೊಡ್ಡ ಇರ್ತಾವ.
ಇವು ಮಂದಿದ ಮತ್ತಂದ್ರ ಮೂಸ್ ತೋರ್ಸಲ್ಲ ಅವರು.
ತೆಗಿಲ್ರಿ.
ಚಂದ ಕರಿ.
ಎದ್ರಾಗ ತೆಗಿತಿ ತೆಗಿಲ್ರಿ ಅಂದ್ರೆ.
ಅಂಗಡಿಯಾಗ ನಿಂತು ಇಟ್ಟು ಕಲರ್ ಬರಲ್ಲ.
ಆದ್ರೂ ಕುರುಮ್ ಕುರುಮ್ ಇರ್ತಾವ ಅವರು.
ಬಿದಾಮ್ ಬಿಸ್ಲೇ ಕ್ರೂಮ್ ಕ್ರೂಮ್ ಮಾಡ್ತೀನಿ ನೋಡ್ರಿ.
ಏ ಏ ಮಾತ್ ಏ ಏ
ಈಗ
ಪಿಚ್ಚಕಲ್ಲಕತ್ತದ
ತಳ ಮೋತಿ ಮಾಡಿದ್ರ ಬರ್ಲತ್ತದ.
ಅವು 1 ರೂಪಾಯಿ ಚಕ್ಲಿ.
ಇವೆಲ್ಲ 8 ರೂಪಾಯಿಗೆ ಒಂದು.
ಎದಕ್ಕೆ ಹಾಕ್ಲಿ ನಾ ಇದು?
ಈಗ ಕಲರ್ ನೋಡ್ತಾರ.
ಮಮ್ಮಿ, ಮಮ್ಮಿ, ಎದಕ್ಕೆ ಹಾಕ್ಲಿ?
ಕೊಟ್ಟ ಕೊಟ್ಟ ನಂಕ ಎದಕ್ಕೆ ಕರ್ಯಾಕು ಕೊಟ್ಟ ಆ ತಾಟ್ ತಗೋ.
ಇದು ಮುರುಕಲ್ ಇದು.
ಓ ಎಸ್.
ಅಪ್ಪ, ಅದ್ರಂಗ್ ತಾಟ್ ಕೊಡ್ರಿ ಅಪ್ಪ.
ಬ್ಯಾಟ್.
ಸುಮ್ಮನೆ ನಮ್ಮ ಮನೆಯಲ್ಲೇ ನಾನು ಕೂತ್ಕೊಂಡಿದ್ದೆ, ಏನೋ ಮಾಡೋಣ ಅಂತ ಯೂಟ್ಯೂಬ್ ಮಾಡ್ತಾಯಿದ್ದೀನಿ, ಚಾನಲೇ ಮುಂದೆ ಹೋಗ್ತಾಯಿಲ್ಲ, ಇನ್ನೇನಪ್ಪ ಮಾಡಲಿ ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಆ ಟೈಮಲ್ಲಿ ಯಾರೋ ಒಬ್ಬರು ಬಂದುಬಿಟ್ಟು, ಕೆಲಸಕ್ಕೂ ಹೋಗೋಕ್ಕಾಗ್ತಾಯಿಲ್ಲ ಅಂತ ಯೋಚನೆ ಮಾಡ್ತಾಯಿದ್ನಲ್ಲ, ಆ ಟೈಮಲ್ಲಿ ಅವ್ರು ಬಂದು ನನಗೆ ಕೇಳಿದ್ರು, ಒಂದು ಕೆಲಸ ಇದೆ ಮಾಡ್ತೀಯೇನಮ್ಮ ಅಂತ ಕೇಳಿದ್ರು. ಏನು ಕೆಲಸ ಅಂತ ಹೇಳಿದೆ. ನೀನು ಹ್ಞೂ ಅಂದರೆ ನಾನು ಹೇಳ್ತೀನಿ ಅಂದರು. ಸರಿ ಆಯಿತು ಮಾಡ್ತೀನಿ ಅಂತ ಹೇಳಿದೆ. ಸರಿ, ನನಗೆ ಶೂಟಿಂಗ್ ಮಾಡೋ ಟೈಮಲ್ಲಿ ಒಬ್ಬರು ಬಂದಿಲ್ಲ, ಸೀರಿಯಲ್ ಶೂಟಿಂಗ್ ಮಾಡ್ತಾಯಿದ್ದೀವಿ, ನೀವು ಬಂದು ಮಾಡ್ತೀರಾ ಅಂತ ಕೇಳಿದ್ರೆ, ಸೀರಿಯಲ್ ಶೂಟಿಂಗಾ? ಕರ್ಮ, ನನಗೆ ನಾನು ಮಾಡೋ ಚಾನಲಲ್ಲೇ ನನಗೆ ಕರೆಕ್ಟಾಗಿ ಮಾತಾಡೋಕ್ಕೆ ಬರೋಲ್ಲ, ನಾನು ಸೀರಿಯಲ್ ಶೂಟಿಂಗೆಲ್ಲ ನನಗೆ ಬರೋಲ್ಲ ಸರ್, ನಾನು ಬರೋದಿಲ್ಲ, ನನ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಎಲ್ಲ, ನನಗಾಗಲ್ಲ ಅಂತ ಹೇಳಿದೆ. ಅಯ್ಯೋ ಅಮ್ಮ, ಅಲ್ಲಿ ಏನೂ ಕೆಲಸ ಇರೋಲ್ಲ ಜಾಸ್ತಿ, ನೀನು ಬಾ, ನಾವೆಲ್ಲ ಹೇಳ್ಕೊಡ್ತೀವಿ, ನಾನು ಹೇಳ್ಕೊಟ್ಟಂಗೆ ನೀನು ಮಾಡು ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನನಗೂ ದುಡ್ಡಿನ ಅವಶ್ಯಕತೆ ಇದೆ, ನೋಡೋಣ ಅಂತ ಹೋದೆ. ಸೀರಿಯಲ್ ಅಂದರೆ ಯಾರಿಗಾದರೂ ಹುಚ್ಚಲ್ವಾ, ಓ ಟಿವಿಯಲ್ಲಿ ಕಾಣಿಸ್ಕೋತೀವಿ ಅಂತ ಅಂತ ಹೋದೆ. ಹೋಗ್ಬಿಟ್ಟು ಏನು ಮಾಡಿದ್ರು, ಸ್ಟಾರ್ಟಿಂಗ್ ಸ್ವಲ್ಪ ಚೆನ್ನಾಗಿ ಹೇಳ್ಕೊಟ್ರು, ಹಿಂಗಮ್ಮ ಹಂಗಮ್ಮ ಅಂತೇಳ್ಬಿಟ್ಟು. ಆಮೇಲೆ ಒಂದು ದಿವಸ ಹೋದೆ, 2 ದಿವಸ ಹೋದೆ, ಮೂರನೇ ದಿವ್ಸಕ್ಕೆ ತೊಗೊಳ್ಳಿ, ಏ ಅಮ್ಮ ನಿನ್ಗೆ ಮಾಡೋಕ್ಕೆ ಬರಲ್ಲ, ಹಂಗಲ್ಲ ಹಿಂಗೆ, ಹಿಂಗಲ್ಲ ಹಂಗೆ, ಏನು ಟಾರ್ಚರ್ ಕೊಡ್ತಾರೆ ಗೊತ್ತಾ ಸೀರಿಯಲ್ ಶೂಟಿಂಗ್ ಮಾಡಬೇಕಾದ್ರೆ. ನಿಜಕ್ಕೂ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ನಾನು ಯಾಕಪ್ಪ ಬಂದೆ ಈ ಕೆಲಸಕ್ಕೆ ಅನ್ನೋ ಥರ ಆಗ್ಬಿಡ್ತು ನನಗೆ. ಅಯ್ಯೋ ಬೇಡ ನನಗೆ ಈ ಸೀರಿಯಲ್ ಸಾವಾಸ ಅನ್ನೋಷ್ಟಾಯಿತು. ಹಂಗೆ ಅಂದ್ಕೊಂಡು ಬಿಟ್ಟು ಹೋಗೋಣ ಅನ್ನೋಷ್ಟ್ರಲ್ಲಿ ಯಾರಿಗೂ ಹುಷಾರಿಲ್ದಂಗೆ ಆಗ್ಬಿಡ್ತು. ಅವ್ರನ್ನ ತೊಗೊಂಡೋಗ್ಬಿಟ್ಟು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಬಂದು ಕಣ್ಬಿಟ್ಟು ನೋಡ್ತೀನಿ, ಹತ್ತಿ ಹೊಲ.
ಏನು ಅಂದ್ಕೊಂಡ್ರಾ? ಕನಸಲ್ಲಿ ಹೋಗಿ ಸೀರಿಯಲ್ ಶೂಟಿಂಗ್ ಮಾಡ್ಕೊಂಡು ಬಂದೆ ನಾನು. ನಿಜಕ್ಕೂ ತುಂಬ ಚೆನ್ನಾಗಿತ್ತು ಆ ಕನಸು. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಆದರೆ ಅವರು ಶೂಟಿಂಗ್ ಕರ್ಕೊಂಡೋಗಿ ನನಗೆ ಬೈದರು ನೋಡು, ತುಂಬ ಬೇಜಾರಾಯಿತು. ಈ ಥರ ಕನಸು ನಿಮಗೂ ಬರ್ತಾವ? ನನಗಂತೂ ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ಈ ಕನಸು. ನಾನು ಯಾವತ್ತೂ ನನ್ನ ಮನಸ್ಸಲ್ಲೂ ಅಂದ್ಕೊಂಡಿಲ್ಲ, ಯಾವತ್ತೂ ನಾನು ಅದ್ರ ಬಗ್ಗೆ ಯೋಚನೆನೇ ಇಲ್ಲ, ಸೀರಿಯಲ್ಲು ಅದು ಇದು ಅಂತ. ಫಸ್ಟ್ ಆಫ್ ಆಲ್ ನಾನು ಸೀರಿಯಲ್ಲೇ ನೋಡಲ್ಲ. ಅಂಥದ್ರಲ್ಲಿ ಈ ಕನಸು ಹೆಂಗೆ ಬಂತು ಅಂತ ಬೆಳಗ್ಗೆ ಎದ್ದ ತಕ್ಷಣ ನನಗೊಂಥರ ಆಶ್ಚರ್ಯ. ಯಾರ ಹತ್ರ ಹೇಳಿಲ್ಲ, ಎಲ್ಲ ನಕ್ಬಿಡ್ತಾರೆ ಅಂತ. ಆಮೇಲೆ ನಗ್ತಾರೆ ಅಂತ ನಾನು ಹೇಳ್ದೇನೆ ಹಾಗೇ ಇದ್ದೆ. ಆಮೇಲೆ ನೋಡಿದ್ರೆ ಈಗ ಚಕ್ಲಿ ಮಾಡೋ ಟೈಮಲ್ಲಿ ಏನು ಮಾಡಿಬಿಟ್ಟೆ ನಾನು, ಅಯ್ಯೋ ಮತ್ತೆ ಅದೊಂಥರ ನೆನಪಾಗ್ಬಿಡ್ತು ನನಗೆ. ಒಂಥರ ಚೆನ್ನಾಗಿತ್ತಲ್ಲ, ಇವತ್ತು ಆ ಥರ ಕನಸು ಬರಬೇಕು ಅನ್ನೋ ಆಸೆ ನನಗೆ. ದುರಾಸೆ ನೋಡಿ ಹೆಂಗಿದೆ ಮನುಷ್ಯನಿಗೆ. ಕನಸಲ್ಲೇ ಇಷ್ಟು ಆಸೆ ಪಡೋರು ನಿಜ ಜೀವನದಲ್ಲಿ ಇನ್ನು ಎಷ್ಟು ಆಸೆ ಪಡ್ಬೋದಲ್ಲ ಫ್ರೆಂಡ್ಸ್. ಆದರೆ ಈ ಸೀರಿಯಲ್ ಶೂಟಿಂಗ್ ಅದೆಲ್ಲ ನಿಜಕ್ಕೂ ನನಗೆ ಇಷ್ಟ ಇಲ್ಲ. ಆದರೆ ಆ ಕನಸು ಯಾಕೆ ಬಂತಂತ ಇವತ್ತಿಗೂ ನನಗೆ ಗೊತ್ತಾಗಿಲ್ಲ. ಅನ್ನೋ ಒಂಥರ ಚೆನ್ನಾಗಿತ್ತು, ನಿಜಕ್ಕೂ ಹೇಳ್ತೀನಿ, ಒಂಥರ ಚೆನ್ನಾಗಿತ್ತು ಅದು ಕೂಡ ಸೂಪರ್. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ನಮಸ್ಕಾರ ಎಲ್ಲರಿಗೂ, ಬಾಯ್ ಬಾಯ್ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ಗೊಂದು ಲೈಕ್ ಮಾಡಿ.